ಹೌದು, ಬೇಗನೆ ಇಲ್ಲಿ ಎದ್ದು ನಿಲ್ಲುತ್ತೇನೆ. ಓ ದೇವ್ರೇ! ನಿಮಗೆ ಗೊತ್ತಾ, ಇದು ಇವತ್ತಿನ ರಾತ್ರಿ ಒಂದು ಅದ್ಭುತ ಸಭೆ. ಕಂಪನಿಯಲ್ಲಿ ಅಷ್ಟೊಂದು ವಿಷಯಗಳು ಅಷ್ಟು ಬೇಗನೆ ನಡೆದಿವೆ ಮತ್ತು ನಾನು ನನ್ನ ಜೀವನದಲ್ಲಿ ಮಾಡಲು ಬಯಸಿದ್ದಕ್ಕೆ ಕಳೆದ 5 ವರ್ಷಗಳಿಂದ ನನಗೆ ಬೆಂಬಲ ನೀಡಿದ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಲು ಒಂದೆರಡು ನಿಮಿಷಗಳನ್ನು ತೆಗೆದುಕೊಳ್ಳಲು ಬಯಸುತ್ತೇನೆ. ನಿಮಗೆ ತುಂಬಾ ಧನ್ಯವಾದಗಳು. ನಾನು Herbalife ಬಗ್ಗೆ ಮಾತನಾಡಲು ತುಂಬಾ ಉತ್ಸುಕನಾಗಿದ್ದೇನೆ, ಏಕೆಂದರೆ Herbalife ಕೇವಲ ನಾನು ಬಹಳ ಸಮಯದಿಂದ ಮಾಡಲು ಬಯಸಿದ್ದಲ್ಲ, ಅದು ನನಗೆ ತುಂಬಾ ತುಂಬಾ ಮುಖ್ಯವಾದ ವಿಷಯವಾಗಿದೆ. ನನ್ನ ಕುಟುಂಬದಲ್ಲಿ ಬಹುತೇಕ ಎಲ್ಲರಿಗೂ ತೂಕ ನಿಯಂತ್ರಣದ ಸಮಸ್ಯೆ ಇತ್ತು, ವಿಶೇಷವಾಗಿ ನಾನು ಬೆಳೆಯುತ್ತಿದ್ದಾಗ ನನ್ನ ತಾಯಿಗೆ. ಅವರು ಯಾವಾಗಲೂ ಡಯಟ್ ಮಾಡಲು ಪ್ರಯತ್ನಿಸುತ್ತಿದ್ದರು ಮತ್ತು ಯಾವುದೋ ವಿಚಿತ್ರ ರೀತಿಯ ಡಯಟ್ಗಳನ್ನು ಪ್ರಯತ್ನಿಸುತ್ತಿದ್ದರು. ಅಂತಿಮವಾಗಿ ಅವರು ಅದನ್ನು ಸರಿಪಡಿಸಲು ವೈದ್ಯರ ಬಳಿಗೆ ಹೋದರು ಮತ್ತು ಅವರು ಅವಳಿಗೆ ಡೆಕ್ಸಾಮಿಲ್ ಎಂಬ ಉತ್ಪನ್ನವನ್ನು ಸೂಚಿಸಿದರು. ಡೆಕ್ಸಾಮಿಲ್ ಬಗ್ಗೆ ತಿಳಿದಿಲ್ಲದವರಿಗೆ ಹೇಳುವುದಾದರೆ, ಇದು ಒಂದು ಸ್ಪೀಡ್ ವೇಗವರ್ಧಕ, ಇದು ಮಾದಕವಸ್ತು, ನಾರ್ಕೋಟಿಕ್. ಇದು ನಿಮಗೆ ತಿನ್ನಲು ಸಾಧ್ಯವಾಗದಂತೆ ಮಾಡುತ್ತದೆ, ನಿದ್ರೆ ಮಾಡಲು ಸಾಧ್ಯವಾಗದಂತೆ ಮಾಡುತ್ತದೆ. ಈ ನಿರ್ದಿಷ್ಟ ಔಷಧಿಯನ್ನು ಹಲವಾರು ವರ್ಷಗಳವರೆಗೆ ಬಳಸಿದ ಕಾರಣ ರಾತ್ರಿ ನಿದ್ರಿಸಲು ಅವರು ನಿದ್ರೆ ಮಾತ್ರೆಗಳನ್ನು ಬಳಸಬೇಕಾಯಿತು. ಹಲವಾರು ವರ್ಷಗಳ ಕಾಲ ಇದನ್ನು ಮಾಡಿದ ನಂತರ ಅವರು ವೈದ್ಯರಿಗೆ ತಿಳಿಯದಂತೆ ರಹಸ್ಯವಾಗಿ ಪ್ರಿಸ್ಕ್ರಿಪ್ಷನ್ಗಳನ್ನು ತುಂಬಿಸಿಕೊಳ್ಳಲು ಪ್ರಾರಂಭಿಸಿದರು ಮತ್ತು ತಮ್ಮ ಅಭ್ಯಾಸವನ್ನು ಮುಂದುವರಿಸಲು 3, 4 ಮತ್ತು 5 ವೈದ್ಯರನ್ನು ಭೇಟಿ ಮಾಡಲು ಶುರು ಮಾಡಿದರು. ಮತ್ತು ನನಗೆ 18 ವರ್ಷವಾದಾಗ ಅವರು ಅತಿಯಾದ ಸೇವನೆಯಿಂದಾಗಿ ನಿಧನರಾದರು. ಆ ಸಮಯದಲ್ಲಿ ನನಗೆ ಅನಿಸಿತು, ಜನರು ತೂಕ ಇಳಿಸಿಕೊಳ್ಳಲು ತಮ್ಮ ಜೀವನವನ್ನು ನಾಶಪಡಿಸಿಕೊಳ್ಳುವುದಕ್ಕಿಂತ ತಮ್ಮೊಂದಿಗೆ ಮಾಡಬಹುದಾದ ಉತ್ತಮ ಕೆಲಸಗಳು ಇವೆ ಎಂದು. ಏಕೆಂದರೆ ಸ್ವಲ್ಪ ತೂಕ ಇಳಿಸಿಕೊಳ್ಳಲು ಜನರು ಅಕ್ಷರಶಃ ತಮ್ಮೊಂದಿಗೆ ಏನೆಲ್ಲಾ ಮಾಡಿಕೊಳ್ಳುವುದನ್ನು ನಾನು ನೋಡಿದ್ದೇನೆ. ಅಂದರೆ ಜನರು ಹೊರಗೆ ಹೋಗಿ ಕರುಳಿನ ಬೈಪಾಸ್ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿಸಿಕೊಳ್ಳುತ್ತಾರೆ, ಅಲ್ಲಿ ಅವರು ನಿಮ್ಮ ದೇಹದ ಕೊಳವೆಗಳನ್ನು ಸಂಪರ್ಕ ಕಡಿತಗೊಳಿಸುತ್ತಾರೆ, ಇದರಿಂದ ನೀವು ತಿಂದ ಆಹಾರವನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಮತ್ತು ನೀವು ಯಾವಾಗಲೂ ಮೂರ್ಛೆ ಹೋಗುತ್ತೀರಿ ಮತ್ತು ವಾಂತಿ ಮಾಡುತ್ತೀರಿ. ಜನರು ಹೋಗಿ ತಮ್ಮ ಹೊಟ್ಟೆಯನ್ನು ಕತ್ತರಿಸಿ ತೆರೆಯುತ್ತಾರೆ. ಅವರು ಅದನ್ನು ಕತ್ತರಿಸಿ ಸ್ಟೇಪಲ್ಗಳಿಂದ ಮುಚ್ಚುತ್ತಾರೆ, ಇದರಿಂದ ಹೊಟ್ಟೆ ಚಿಕ್ಕದಾಗುತ್ತದೆ. ನೀವು ಹೆಚ್ಚು ತಿಂದರೆ ಆ ಸ್ಟೇಪಲ್ಗಳು ಸಂಪೂರ್ಣವಾಗಿ ಒಡೆದು ಹೋಗುತ್ತವೆ. ಜನರು ತೂಕ ಇಳಿಸಿಕೊಳ್ಳಲು ಗರ್ಭಿಣಿ ಮಹಿಳೆಯರ ಮೂತ್ರದ ಚುಚ್ಚುಮದ್ದುಗಳನ್ನು ತಮ್ಮ ತೋಳುಗಳಿಗೆ ಹಾಕಿಸಿಕೊಳ್ಳುವುದನ್ನು ನಾನು ನೋಡಿದ್ದೇನೆ. ಜನರು ತಮ್ಮ ಬಾಯಿಗಳನ್ನು ತಂತಿಯಿಂದ ಮುಚ್ಚಿಕೊಳ್ಳುವುದನ್ನು ನಾನು ನೋಡಿದ್ದೇನೆ. ಅವರು ಏನು ಬೇಕಾದರೂ ಮಾಡಲು ಸಿದ್ಧರಿರುತ್ತಾರೆ. ಮತ್ತು ನನ್ನ ಪ್ರಕಾರ ಜನರು ಸುತ್ತಲೂ ಹೋಗಿ ಅವರಿಗೆ ತೋಚಿದ ವಿಚಿತ್ರ ಉತ್ಪನ್ನಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಅಂದರೆ ಪ್ರಪಂಚದಾದ್ಯಂತ ಲಭ್ಯವಿರುವ ಬಹಳಷ್ಟು ನಿಷ್ಪ್ರಯೋಜಕ ತೂಕ ಇಳಿಸುವ ಉತ್ಪನ್ನಗಳಿವೆ.
ಈ ಮಾತ್ರೆಗಳನ್ನು ತೆಗೆದುಕೊಳ್ಳಿ ಮತ್ತು ರಾತ್ರೋರಾತ್ರಿ ತೆಳ್ಳಗೆ ಆಗುತ್ತೀರಿ ಎಂದು ಹೇಳುವ ಜಾಹೀರಾತನ್ನು ನೀವು ನೋಡಿದ್ದೀರೋ ಇಲ್ಲವೋ ನನಗೆ ಗೊತ್ತಿಲ್ಲ. ಏನು ತಮಾಷೆ ಅಲ್ಲವೇ? ಅಂದರೆ, ಬನ್ನಿ ನಾವು ಸತ್ಯವನ್ನು ಎದುರಿಸೋಣ. ನಾನು ಏನು ಹೇಳುತ್ತಿದ್ದೇನೆಂದು ನಿಮಗೆ ಅರ್ಥವಾಗುತ್ತಿದೆಯೇ? ಜನರು ತೂಕ ಇಳಿಸಿಕೊಳ್ಳಲು ಏನನ್ನಾದರೂ ಮಾಡುತ್ತಾರೆ. ಮತ್ತು ನಮ್ಮ ಕಂಪನಿಯ ಬಗ್ಗೆ ನಾನು ನಿಮಗೆ ಒಂದು ವಿಷಯ ಹೇಳುತ್ತೇನೆ. ನಾವು ಗಂಭೀರವಾಗಿ ಪರಿಗಣಿಸುವ ಒಂದು ವಿಷಯವೆಂದರೆ ಜನರನ್ನು ವಿಷಮುಕ್ತ ಡಿಟಾಕ್ಸ್ ಗೊಳಿಸುವುದು, ಅವರ ದೇಹಕ್ಕೆ ಅಗತ್ಯವಿರುವ ಎಲ್ಲಾ ಪೋಷಕಾಂಶಗಳನ್ನು ನೀಡುವುದು, ಅವರನ್ನು ಸ್ಲಿಮ್ ಆಗಿ ಇಡುವುದು ಮತ್ತು ಅವರನ್ನು ಶಾಶ್ವತವಾಗಿ ಆರೋಗ್ಯವಂತರಾಗಿ ಇಡುವುದು. ಈ ಕಂಪನಿಯು ಎಂದಿಗೂ ಜನರಿಂದ ಹಣವನ್ನು ಲೂಟಿ ಮಾಡುವ ಕಂಪನಿಯಾಗುವುದಿಲ್ಲ. ನಾವು ಹೊರಗೆ ಹೋಗಿ ಅಮೆರಿಕವನ್ನು ಆರೋಗ್ಯಕರವಾಗಿಸಲಿದ್ದೇವೆ ಮತ್ತು ನಾವು ಅದನ್ನು ಶಾಶ್ವತವಾಗಿ ಮಾಡುತ್ತೇವೆ. ನಾವು ಆ ಕಂಪನಿಯಾಗುತ್ತೇವೆ. ಇದು ನಿಜವಾಗಿಯೂ ಒಂದು ಅನುಭವ. ಗಿಡಮೂಲಿಕೆಗಳು ದೇಹದ ವ್ಯವಸ್ಥೆಗೆ ಏನು ಮಾಡುತ್ತವೆ ಎಂಬುದರ ಬಗ್ಗೆ ನಾನು ತುಂಬಾ ಆಸಕ್ತಿ ವಹಿಸಿದ್ದೆ. ಗಿಡಮೂಲಿಕೆಗಳು ವ್ಯವಸ್ಥೆಯನ್ನು ಶುದ್ಧೀಕರಿಸುತ್ತವೆ. ಜನರು ತೂಕ ಇಳಿಸಿಕೊಳ್ಳಲು ಏನನ್ನಾದರೂ ಮಾಡುತ್ತಾರೆ. ಹಾಗಾದರೆ ನಾವು ತೂಕ ನಿಯಂತ್ರಣದ ಮೂಲಕ ಗಿಡಮೂಲಿಕೆಗಳನ್ನು ಏಕೆ ಪರಿಚಯಿಸಬಾರದು? ಈ ಮೂಲಕ ನಾನು ಅವರ ವ್ಯವಸ್ಥೆಯನ್ನು ಶುದ್ಧೀಕರಿಸುವುದಲ್ಲದೆ ಅವರಿಗೆ ಅಗತ್ಯವಿರುವ ಎಲ್ಲಾ ಪೋಷಕಾಂಶಗಳನ್ನು ನೀಡಬಹುದು. ಯಶಸ್ವಿಯಾಗಲು ನೀವು ಮಾಡಬೇಕಾದ ಮೂರು ವಿಷಯಗಳಿವೆ. ನೀವು ಉತ್ಪನ್ನಗಳನ್ನು ಬಳಸಬೇಕು, use the products. ನೀವು ಬಟನ್ ಅನ್ನು ಧರಿಸಬೇಕು, wear the button. ನೀವು ಜನರೊಂದಿಗೆ ಮಾತನಾಡಬೇಕು, talk to people. ನಮ್ಮ ಉತ್ಪನ್ನಗಳು ಪೌಷ್ಟಿಕಾಂಶಯುಕ್ತವಾಗಿವೆ ಮತ್ತು ನಿಮಗೆ ಒಳ್ಳೆಯದಾಗುವಂತೆ ಮಾಡುತ್ತವೆ. ನೀವು ಬಟನ್ ಧರಿಸಿದಾಗ ನಾನು Herbalife ವಿತರಕನಾಗಲು ಹೆಮ್ಮೆಪಡುತ್ತೇನೆ ಮತ್ತು ಎಲ್ಲರೂ ಇದನ್ನು ತಿಳಿದುಕೊಳ್ಳಬೇಕೆಂದು ನಾನು ಬಯಸುತ್ತೇನೆ ಎಂದು ಹೇಳುತ್ತೀರಿ. ನಾವು Herbalife ಅನ್ನು ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಗೂ ತಲುಪಿಸಬೇಕು, ಆಗ ಉಳಿದ ವಿಷಯಗಳು ತಾವಾಗಿಯೇ ಸರಿಹೋಗುತ್ತವೆ. ನಾನು ನಿಮಗೆ ಹೇಳಬಲ್ಲೆ, ನಮ್ಮೊಂದಿಗೆ ಉಳಿದುಕೊಳ್ಳುವವರಿಗೆ ಈ ವ್ಯವಹಾರವು ಕೇವಲ ನಿಮಗಾಗಿ ಮಾತ್ರವಲ್ಲ. ಇದು ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಮತ್ತು ಅವರ ಮೊಮ್ಮಕ್ಕಳಿಗೂ ಆಗಿರುತ್ತದೆ. ಈ ಉತ್ಪನ್ನಗಳು ಮತ್ತು ನಿಮ್ಮಂತಹ ಜನರೊಂದಿಗೆ ನಾವು ಜನರಿಗೆ ಬದುಕಲು ಮತ್ತು ತಮ್ಮನ್ನು ತಾವು ನೋಡಿಕೊಳ್ಳಲು ಇದೊಂದು ಉತ್ತಮ ಜಗತ್ತನ್ನು ಮಾಡಲು ಸಾಧ್ಯವಾಗುತ್ತದೆ. ನೀವೇ ಇದಕ್ಕೆ ಕಾರಣ. ತುಂಬಾ ಧನ್ಯವಾದಗಳು.